ಜೈ ಶ್ರೀರಾಮ್.
ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮುನಿಕೃಷ್ಣ ಅವಿರೋಧ ಆಯ್ಕೆ, ಮಾದರಿ ಪಂಚಾಯಿತಿ ಮಾಡುವುದಾಗಿ ಪಣ. ಮುಂದಿನ 4 ತಿಂಗಳ ಅವಧಿಗೆ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಮುನಿಕೃಷ್ಣ ಅವಿರೋಧವಾಗಿ ಆಯ್ಕೆಯಾದರು. ಶುಕ್ರವಾರ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಮುನಿಕೃಷ್ಣ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಬಿಜೆಪಿ ಮುಖಂಡ ಕೆವಿ ನಾಗರಾಜ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀನಿವಾಸ್ ಶಶಿ, ಪಂಚಾಯಿತಿ ಸದಸ್ಯರು ಹಾಗೂ ಮುಖಂಡರಾದ ರವೀಂದ್ರ ಸಮೇತ ಗ್ರಾಮದ ಮುಖಂಡರು ನೂತನ ಅಧ್ಯಕ್ಷರಾಗಿ ಶುಭಾಶಯ ಕೋರಿ ಆಡಳಿತ ಅವಧಿಯಲ್ಲಿ ತಿಪ್ಪೇನಹಳ್ಳಿ ಪಂಚಾಯಿತಿ ಅಭಿವೃದ್ಧಿಯತ್ತ ಸಾಗಲಿ ಎಂದು ಶುಭ ಹಾರೈಸಿದರು. ಇನ್ನು ನೂತನ ಅಧ್ಯಕ್ಷ ಮುನಿಕೃಷ್ಣ ಸುದ್ದಿಗಾರರೊಂದಿಗೆ ಮಾತನಾಡಿ, ಜನರ ಸೇವೆಯೇ ನಮ್ಮ ಮೂಲ ಉದ್ದೇಶ. ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರ, ಹಿರಿಯ ಮುಖಂಡರ ಮಾರ್ಗದರ್ಶನದಲ್ಲಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ಕಾರದ ಎಲ್ಲ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸಿ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿ ಮಾಡಲು ಶ್ರಮಿಸಲಾಗುವುದು. ನನಗೆ ಸಿಕ್ಕಿರುವುದು ಅಲ್ಪ ಅವಧಿಯಾದರೂ ಸಿಕ್ಕ ಅವಕಾಶವನ್ನ ಬಳಸಿಕೊಂಡು ಉತ್ತಮ ಆಡಳಿತ ನೀಡುವ ಮೂಲಕ ಜನರ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದ ಅವರು, ನನ್ನ ಆಯ್ಕೆಗೆ ಸಹಕರಿಸಿದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೇಶವರೆಡ್ಡಿ, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತೇನೆ ಎಂದರು.
ಈ ಸುಸಂದರ್ಭದಲ್ಲಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡುವ ಒಂದು ಸುಸಂದರ್ಭದ ಒಂದು ವೇದಿಕೆಯಲ್ಲಿ ನಮ್ಮ ಹಾಲು ಮಂಡಳಿಯ ಒಕ್ಕೂಟದ ಮಾಜಿ ಅಧ್ಯಕ್ಷರಾದಂಥ ಕೆ.ವಿ. ನಾಗರಾಜಣ್ಣವರು ಇದ್ದಾರೆ. ಅವರಿಗೆ ವಂದಿಸುತ್ತಾ, ಈ ವೇದಿಕೆಯಲ್ಲಿ ಎಲ್ಲ ಮುಖಂಡರು, ಎಲ್ಲ ಮೆಂಬರ್ಸು, ಎಲ್ಲ ಒಂದು ಗ್ರಾಮ ಪಂಚಾಯತಿ ಸದಸ್ಯರೇ ಇರೋದು, ಎಲ್ಲ ಮುಖಂಡರೇ ಇಲ್ಲಿ ಇರೋದು. ಇವರಿಗೆಲ್ಲ ವಂದಿಸುತ್ತಾ, ನನ್ನ ಒಂದು ಅಧ್ಯಕ್ಷರು ಮಾಡೋದಕ್ಕೆ ಇವರೆಲ್ಲ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಸಹಕಾರ ಮಾಡಿರ್ತಾರೆ. ಅವರಿಗೆಲ್ಲ ನನ್ನ ನೂರೊಂದು ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಈ ಒಂದು ಗ್ರಾಮ ಪಂಚಾಯಿತಿಯನ್ನ ಸರ್ವತೋಮುಖ ಅಭಿವೃದ್ಧಿ ಅಂತ ಒಂದು 6 ತಿಂಗಳಲ್ಲಿ ಒಂದು ಏನು ನನಗೆ ಅಲ್ಪ ಕಾಲಾವಧಿ ಇದೆಯೋ ಅದರಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಶ್ರಮಿಸಿ ಎಲ್ಲರ ಒಂದು ನಿರೀಕ್ಷೆಗಳನ್ನು ಹುಸಿ ಮಾಡದೆ ಒಂದು ಅವರ ನಿರೀಕ್ಷೆಗಳನ್ನು ಬಲವಾಗಿ ಅದನ್ನು ದೃಢಪಡಿಸುತ್ತಾ ಅಭಿವೃದ್ಧಿಯತ್ತ ಕೊಂಡೊಯ್ತೇನೆ ಅನ್ನೋ ಒಂದು ಭರವಸೆಯನ್ನು ನೀಡ್ತಾ ಎಲ್ರಿಗೂ ನಮಸ್ಕರಿಸುತ್ತಾ, ಅಲ್ಪ ಅವಧಿಯಲ್ಲಿ ದೊಡ್ಡ ಮಹಾಯೋಜನೆಗಳನ್ನು ಹಾಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ಆದರೆ ಈ ಮೂಲಭೂತ ಸೌಕರ್ಯಗಳು ಏನಿದಾವೋ ಅವನ್ನ ಎಲ್ಲ ನಮ್ಮ ಒಂದು ಗ್ರಾಮ ಪಂಚಾಯತಿ ಎಲ್ಲ ಮನೆ ಮನೆಗೂ ತಲುಪಿಸೋ ಒಂದು ವ್ಯವಸ್ಥೆಯನ್ನು ಮಾಡಿ ಮೂಲಭೂತ ಸೌಕರ್ಯಗಳನ್ನ ಸಮರ್ಪಕವಾಗಿ ಅವರಿಗೆ ಸದ್ಬಳಕೆ ಆಗೋ ರೀತಿಯಲ್ಲಿ ನಾವು ಒದಗಿಸ್ಕೊಡ್ತೀವಿ ಅಂತ ಈ ಮೂಲಕ ಭರವಸೆ ಕೊಡ್ತಾ ಇದ್ದೀವಿ.
ಕೆವಿ ನಾಗರಾಜ್ ಮಾತನಾಡಿ, ಈ 5 ವರ್ಷಗಳ ಅವಧಿಯಲ್ಲಿ ನಮ್ಮ ಪಕ್ಷದ ಬೆಂಬಲಿತರನ್ನ ಸಮಾನ ಅವಕಾಶ ಕಲ್ಪಿಸಿ ಅಧ್ಯಕ್ಷ ಸ್ಥಾನ ನೀಡಲಾಗಿದೆ. ಯುವಕರನ್ನು ಅವಕಾಶ ಕಲ್ಪಿಸಿ ಯುವ ಶಕ್ತಿಗೆ ಬಲ ನೀಡಲಾಗಿದ್ದು, ಯುವ ಜನಪ್ರತಿನಿಧಿಗಳಿಗೆ ಹೆಚ್ಚಿನ ಕೆಲಸ ಮಾಡಲು ಆಸಕ್ತಿ ಉಂಟಾಗುತ್ತೆ. ಅಧ್ಯಕ್ಷಗಿರಿ ಅವಧಿ ಕಮ್ಮಿ ಆಗಿದ್ರು ಹಿಂದಿನ ಅಧ್ಯಕ್ಷರು ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸಿ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಯತ್ತ ಸಾಗಿಸಿದ್ದಾರೆ. ನೂತನ ಅಧ್ಯಕ್ಷ ಮುನಿಕೃಷ್ಣ ಅವರು ಕೂಡ ಮಾಜಿ ಅಧ್ಯಕ್ಷರ ಹಾದಿಯಲ್ಲಿ ಎಲ್ಲರ ಮಾರ್ಗದರ್ಶನ ಪಡೆದು ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯನ್ನ ಮಾದರಿ ಪಂಚಾಯಿತಿ ಮಾಡುವುದರಲ್ಲಿ ಸಂಶಯವಿಲ್ಲ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಾವು ಕಳೆದ 10 ವರ್ಷದಿಂದ, 10 ವರ್ಷ ಅಂದರೆ ಹಿಂದೆ ಒಂದು 2 ವರ್ಷಗಳ ಕಾಲ ನಾನು JDSಲ್ಲಿದ್ದೆ. ಆಗಲೂ ಕೂಡ ನಾನು ನಮ್ಮ ಗೊಪ್ಪ ಅವರು ನಮ್ಮ ಪಕ್ಷದಲ್ಲಿದ್ದವರೆ, ಅವರು ನಮ್ಮನ್ನು ಬಿಟ್ಟು ಕಾಂಗ್ರೆಸ್ ಜೊತೆ ಹೋದರು, ಸುಧಾಕರ್ ಜೊತೆ. ಆದರೂ ಕೂಡ ಆ ಒಂದು ಅಧ್ಯಕ್ಷ ಸ್ಥಾನ ಅಧ್ಯಕ್ಷರನ್ನು ಅವ್ರು ಮಾಡಬೇಕಾದ್ರೆ ನನ್ನಲ್ಲಿ 9 ಜನ ಸದಸ್ಯರಿದ್ದರು. 9 ಜನದ ಬೆಂಬಲವನ್ನು ಅವರು ಕೊಟ್ಟು, ಅವ್ರು ಕೇವಲ 2 ಜನ, ಇಬ್ಬರು ಮಾತ್ರ ನಮ್ಮ ಜೊತೆ ಬಂದಿದ್ದರು, ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾವು ನಮ್ಮದೇ ಒಂದು ಆಡಳಿತ ನಮ್ಮ ಕೈಯಲ್ಲಿದೆ. ಇದರಲ್ಲಿ ಬಹುಶಃ ಬೇರೆಯವರು ಬೇಜಾರು ಮಾಡ್ಕೊಳೋದಂಥದ್ದೇನಿಲ್ಲ, ನಾವೆಲ್ಲರೂ ಸಹಕರಿಸ್ಕೊಂಡು ಹೋಗ್ತಾಯಿದ್ವಿ. ಇವತ್ತು ಕಾಂಗ್ರೆಸ್ನವ್ರು ಇದ್ದರೂ ಕೂಡ ಅವ್ರಿಗೆ ಸಹಕಾರವನ್ನು ಕೊಟ್ಕೊಂಡು ಈ ಒಂದು ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾಯಿದ್ವಿ. ಇವತ್ತು ನಾವು ಇದರಲ್ಲಿ ನಾವ್ಯಾರೂ ಕೂಡ ಅವರ ಆಡಳಿತದಲ್ಲಿ ಕೈ ಆಡಿಸಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಇದುವರೆಗೂ ಕೂಡ ಇಲ್ಲಿ ಇಂಥವ್ರಿಗೆ ಕಾಂಟ್ರಾಕ್ಟ್ ಕೊಡಿ, ಇಂಥವ್ರಿಗೆ ಖಾತೆ ಮಾಡಿಕೊಡಿ, ಅಥವಾ ಇಂಥವ್ರಿಗೆ ಇದು ಬೇರೆ ಏನು ಅನುಕೂಲ ಮಾಡ್ಕೊಂಡು ನಾನು ಹೋಗೋದಿಲ್ಲ. ಕಾರಣ ಏನಂದರೆ ಕಾನೂನು ರೀತಿ ಏನಿದೆಯೋ ಅದನ್ನು ಮಾಡ್ಕೊಂಡು ಹೋಗ್ರಪ್ಪ. ಆಮೇಲೆ ಇಲ್ಲಿ ಪಂಚಾಯತಿ ಅಭಿವೃದ್ಧಿ ಆಗಬೇಕು ಅಂತ ಖಂಡಿತ ಆಗ್ತಾಯಿದೆ. ಯಾವ ರೀತಿ ಆಗ್ತಾಯಿದೆ ಅಂದರೆ, ಮೊದಲನೇದಾಗಿ ಸ್ವಚ್ಛತೆ. ಈಗ ದಿನ ಮನೆಗಳ ಹತ್ರ ಒಂದು ಈಗ ಇದು ವಾಹನ ಹೋಗ್ತದೆ, ಒಣ ಕಸ, ಹಸೆ ಕಸ ವಿಲೇವಾರಿ ತಗೊಂಡೋಗಿ ತಗೊಂಡೋಗಿ ಹಾಕ್ತಾರೆ. ಜೊತೆಗೆ
ತಾಲೂಕಲ್ಲಿ ಇವತ್ತು 3ನೇ ಸ್ಥಾನಕ್ಕೆ ಬಂದೈತೆ ಪಂಚಾಯತ್.
ಚರಂಡಿ ಕ್ಲೀನ್ ಮಾಡಿಸೋದ್ರಲ್ಲಿ ನಂಬರ್ 1 ಯಾವುದೇ ರೀತಿ ಈ ಸ್ವಚ್ಛತೆಗೆ ಹೆಚ್ಚಿನ ಅಧಿಕ ಒಂದು ಒತ್ತನ್ನು ಕೊಡ್ತಾ ಇದೆ. ಬೀದಿ ದೀಪಗಳು ಅಷ್ಟೇ, ಎಲ್ಲ ಕಡೆ ಬೀದಿ ದೀಪಗಳು, ಮೂಲಭೂತ ಸೌಕರ್ಯ, ನೀರಿನ ಸೌಕರ್ಯ ಅಂತೂ ತುಂಬ ಚೆನ್ನಾಗಿದೆ ನಮ್ಮ ಪಂಚಾಯತಿ. ನೀರು ಅಂತ ಯಾರು ಕೇಳ್ಕೊಂಡು ನಮ್ಗೆ ನೀರು ಬರಲಿಲ್ಲ ಅಂತ ಕೇಳೋರೇ ಇಲ್ಲ, ಆ ರೀತಿಯಾಗಿದೆ. ಜೊತೆಗೆ ನಾನು ಹೇಳಿದೆ, ಇವತ್ತು ಲೇಔಟ್ಸು ನಮ್ಮ ಸುತ್ತಮುತ್ತ ಜಾಸ್ತಿ ಆಗ್ತಾ ಇರೋದ್ರಿಂದ ಈಗ ನಮ್ಮಲ್ಲೆಲ್ಲ ಸುಮಾರು ಲೇಔಟ್ಗಳೇ ಹೆಚ್ಚಿನ ಮನೆಗಳು ಬರ್ತಾಯಿದೆ. ಇವತ್ತು ನಮ್ಮದು ಚಿಕ್ಕಬಳ್ಳಾಪುರಕ್ಕೆ ಹತ್ತಿರವಾಗಿರೋದ್ರಿಂದ ನಮಗೆಲ್ಲೋ ಒಂದು ಕಡೆ ಆತಂಕ, ನಮ್ಮದೇನಾದರೂ ಚಿಕ್ಕಬಳ್ಳಾಪುರ ನಗರಸಭೆಗೆ ಸೇರಿಸಿಬಿಡ್ತಾರೇನೋ ಅಂತ. ನಮ್ಗೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಇದ್ರೇ ಅಭಿವೃದ್ಧಿ ಆಗೋದು.
ಈ ವೇಳೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಮುನಿರಾಜು, ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶೈಲಜಾ ನಾಗೇಶ್, ಮಾಜಿ ಅಧ್ಯಕ್ಷ ಉಷಾ ಮುರಳಿ ರಂಗಪ್ಪ ಇತರರು ಉಪಸ್ಥಿತರಿದ್ದರು.